ಭಾರತ-ನೇಪಾಳ ಗಡಿಯಲ್ಲಿ ಬೃಹತ್ ಅತಿಕ್ರಮಣ ವಿರೋಧಿ ಕಾರ್ಯಾಚರಣೆ. ಇನ್ನೂರ ಇಪ್ಪತ್ತೈದು ಮದರಸಾ ಸೇರಿ ಹಲವು ಅಕ್ರಮ ಧಾರ್ಮಿಕ ಕಟ್ಟಡಗಳು ನೆಲಸಮ. ಭೂಗಳ್ಳರನ್ನು ದುಃಸ್ವಪ್ನದಂತೆ ಕಾಡುತ್ತಿದೆ ಯೋಗಿ ಸರ್ಕಾರ. ಭಾರತ-ನೇಪಾಳ ಗಡಿಯ ಬಳಿ ನಡೆಯುತ್ತಿರುವ ಭೂ ಅತಿಕ್ರಮಣವನ್ನು ಹತ್ತಿಕ್ಕಲು ಉತ್ತರ ಪ್ರದೇಶದ ಯೋಗಿ ಸರ್ಕಾರವು ಬೃಹತ್ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಏಳು ಜಿಲ್ಲೆಗಳಲ್ಲಿದ್ದ ಇನ್ನೂರ ಎಂಬತ್ತಾರು ಅನಧಿಕೃತ ಧಾರ್ಮಿಕ ರಚನೆಗಳನ್ನು ಕೆಡವಿ ಹಾಕಿದೆ. ಇದರಡಿ ಇನ್ನೂರ ಇಪ್ಪತ್ತ ಐದು ಮದರಸಗಳು, ಮೂವತ್ತು ಮಸೀದಿಗಳು, ಇಪ್ಪತ್ತೈದು ಮಜಾರ್ಗಳು ಮತ್ತು ಆರು ಈದ್ಗಾಗಳನ್ನು ನೆಲಸಮ ಮಾಡಲಾಗಿದೆ. ಮಹಾರಾಜ್ಗಂಜ್, ಸಿದ್ಧಾರ್ಥನಗರ, ಬಲರಾಂಪುರ, ಶ್ರಾವಸ್ತಿ, ಬಹ್ರೈಚ್, ಲಖೀಂಪುರ ಖೇರಿ ಮತ್ತು ಫಿಲಿಬಿತ್ನಲ್ಲಿ ಈ ಬೃಹತ್ ಕಾರ್ಯಾಚರಣೆ ನಡೆಯುತ್ತಿದೆ. ಅಧಿಕೃತ ಮಾಹಿತಿಯ ಪ್ರಕಾರ ಶ್ರಾವಸ್ತಿಯಲ್ಲಿ ಅತಿ ಹೆಚ್ಚು ನೆಲಸಮ ಕಾರ್ಯಗಳು ನಡೆದಿದೆ. ಇಲ್ಲಿ ಅಧಿಕಾರಿಗಳು ನೂರು ಅಕ್ರಮ ಮದರಸಗಳು, ಒಂದು ಮಸೀದಿ, ಐದು ಮಜಾರ್ಗಳು ಮತ್ತು ಎರಡು ಈದ್ಗಾಗಳನ್ನು ಕೆಡವಿದ್ದಾರೆ. ಸಿದ್ಧಾರ್ಥನಗರದಲ್ಲಿ ಅಧಿಕಾರಿಗಳು ಮೂವತ್ತೈದು ಅಕ್ರಮ ಮದರಸಗಳು ಮತ್ತು ಒಂಬತ್ತು ಮಸೀದಿಗಳನ್ನು ಕೆಡವಿದ್ದಾರೆ. ಬಲರಾಂಪುರದಲ್ಲಿ ಅಧಿಕೃತವೆಂದು ಪರಿಗಣಿಸಲಾದ ಮೂವತ್ತು ಮದರಸಗಳು, ಹತ್ತು ಮಜಾರ್ಗಳು ಮತ್ತು ಒಂದು ಈದ್ಗಾವನ್ನು ನೆಲಸಮ ಮಾಡಲಾಗಿದೆ. ಮುಖ್ಯಮಂತ್ರಿ yogiadityanath ಅವರ ನೇರ ಆದೇಶದ ಮೇರೆಗೆ ನೆಲಸಮ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಭಾರತ-ನೇಪಾಳ ಗಡಿಯ ಹತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗಿನ ಅತಿಕ್ರಮಣಗಳನ್ನು ತೆಗೆದುಹಾಕುವಂತೆ ಯೋಗಿ ಅಧಿಕಾರಿಗಳಿಗೆ ಆದೇಶಿಸಿದ್ದಾರೆ ಎನ್ನಲಾಗಿದೆ. ಅಕ್ರಮವಾಗಿ ಆಕ್ರಮಿಸಿಕೊಂಡಿರುವ ಸರ್ಕಾರಿ ಮತ್ತು ಅರಣ್ಯ ಭೂಮಿಯನ್ನು ಮರಳಿ ಪಡೆಯುವುದು ಮತ್ತು ಗಡಿ ಭದ್ರತೆಯನ್ನು ಹೆಚ್ಚಿಸುವುದು ಈ ಕಾರ್ಯಾಚರಣೆಯ ಮುಖ್ಯ ಉದ್ದೇಶವಾಗಿದೆ.